ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ ಐದು ನೀ ನನಗಿದ್ದರೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಹೊರೆ, ತೂಕ, ಭಾರ, ಕಂತೆ. ಕಂಗಾಲು, ಅಶಕ್ತವಾಗು, ದುರ್ಬಲವಾಗು. ಉಪಕಾರ, ಸಹಾಯ. ಸೊಕ್ಕು, ಮದ, ಗರ್ವ, ಬೀಗು. ಹಿಗ್ಗು, ಸಂತೋಷ. ಚಾಳಿಸು, ಹೀಯಾಳಿಸು, ಪೀಡಿಸು. ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೆಯ ವಾಕ್ಯ, ಕತ್ತೆಯ ಬೆನ್ನಿಗೆ ಡ್ಯಾಶ್ ಕುದುರೆಯ ಜೊತೆಯಲ್ಲಿ ಡ್ಯಾಶ್. ಉತ್ತರ, ಹೇರಿಸಿದ, ಸಾಗಿಸಿದ. ಎರಡನೆಯ ಸಾಲು, ನಡುಗಿತು ಕತ್ತೆಯ ಡ್ಯಾಶ್ ಬಿದ್ದಿತು ಭೂಮಿಗೆ ಡ್ಯಾಶ್. ಉತ್ತರ, ಕೈಕಾಲು, ಕಂಗಾಲು. ಮೂರನೆಯ ಸಾಲು, ಹೊತ್ತಿತು ಕುದುರೆಯು ಡ್ಯಾಶ್ ಅತ್ತಿತು ಬಗ್ಗಿಸಿತದು ಡ್ಯಾಶ್. ಉತ್ತರ, ಹೊರೆಯನ್ನ, ಬೆನ್ನ. ನಾಲ್ಕನೇ ಸಾಲು, ಒಂದಿಷ್ಟಾದರೂ ಡ್ಯಾಶ್ ನನ್ನಯ ಪ್ರಾಣವ ಡ್ಯಾಶ್. ಉತ್ತರ, ಹೊತ್ತು ಬಿಡು, ಉಳಿಸಿಕೊಡು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಭೀಮಣ್ಣನು ಎಲ್ಲಿಗೆ ಹೋದನು? ಉತ್ತರ, ಭೀಮಣ್ಣನು ಸಂತೆಗೆ ಹೋದನು. ಎರಡನೇ ಪ್ರಶ್ನೆ, ಭೀಮಣ್ಣನು ಏನನ್ನು ಕೊಂಡನು? ಉತ್ತರ, ಭೀಮಣ್ಣನು ಹಿಂಡಿಯನ್ನು ಕೊಂಡನು. ಮೂರನೇ ಪ್ರಶ್ನೆ, ಕತ್ತೆಯು ಹೊರೆಯನ್ನು ಯಾರಿಗೆ ಹೊರು ಎಂದು ಹೇಳಿತು? ಉತ್ತರ, ಕತ್ತೆಯು ಹೊರೆಯನ್ನು ಕುದುರೆಗೆ ಹೊರು ಎಂದು ಹೇಳಿತು. ನಾಲ್ಕನೇ ಪ್ರಶ್ನೆ, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಯಾರನ್ನು ಕೇಳಿತು? ಉತ್ತರ, ಕುದುರೆಯು ನನ್ನಯ ಪ್ರಾಣವ ಉಳಿಸು ಎಂದು ಕತ್ತೆಯನ್ನು ಕೇಳಿತು. ಐದನೇ ಪ್ರಶ್ನೆ, ನೀ ನನಗಿದ್ದರೆ ಈ ಪದ್ಯದ ನೀತಿ ಏನು? ಉತ್ತರ, ನೀ ನನಗಿದ್ದರೆ ಪದ್ಯದ ನೀತಿ, ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಅಥವಾ ಪರೋಪಕಾರ ಬುದ್ಧಿ ಇರಬೇಕು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಮೊದಲನೆಯ ಪ್ರಶ್ನೆ, ಕತ್ತೆಯು ಸಹಾಯ ಕೇಳಿದಾಗ ಕುದುರೆ ಏನೆಂದು ಹೇಳಿತು? ಉತ್ತರ, ದಣಿ ನಿನ್ನನ್ನು ಸಾಕಿದ್ದಾನೆ, ಅದಕ್ಕೆ ಹೊರೆಯನ್ನು ನಿನ್ನ ಬೆನ್ನಿಗೆ ಹಾಕಿದ್ದಾನೆ, ಆದ್ದರಿಂದ ನೀನೇ ಹೊರೆಯನ್ನು ಹೊರಬೇಕು ಎಂದು ಕುದುರೆ ಕತ್ತೆಗೆ ಹೇಳಿತು. ಎರಡನೆಯ ಪ್ರಶ್ನೆ, ಕುದುರೆಯು ಕತ್ತೆಯನ್ನು ಏನೆಂದು ಬೇಡಿಕೊಂಡಿತು? ಉತ್ತರ, ಗೆಳೆಯ, ದಯವಿಟ್ಟು ಸ್ವಲ್ಪ ಭಾರವನ್ನು ಹೊತ್ತುಕೊಂಡು ನನ್ನ ಪ್ರಾಣವನ್ನು ಉಳಿಸು ಎಂದು ಕುದುರೆಯು ಕತ್ತೆಯನ್ನು ಬೇಡಿಕೊಂಡಿತು. ಮುಂದಿನ ಭಾಗ, ಈ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರಿಸಿ. ನಿನ್ನುಪಕಾರ, ನಿನ್ನ ಪ್ಲಸ್ ಉಪಕಾರ ಲೋಪಸಂಧಿ. ಒಂದಿಷ್ಟಾದರೂ, ಒಂದು ಪ್ಲಸ್ ಇಷ್ಟಾದರೂ ಲೋಪಸಂಧಿ. ನನಗಿದ್ದರೆ, ನನಗೆ ಪ್ಲಸ್ ಇದ್ದರೆ ಲೋಪಸಂಧಿ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ ಲೋಪಸಂಧಿ. ಮುಂದಿನ ಭಾಗ, ಈ ಪದ್ಯದಲ್ಲಿ ಬಂದಿರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಹೇರಿಸಿದ, ಸಾಗಿಸಿದ, ಕೇಳಿಸಿತು, ಚಾಳಿಸಿತು, ಹಾಕಿದನು, ಸಾಕಿದನು, ನಡಿ, ಹಿಡಿ, ಕೈಕಾಲು, ಅಂಗಾಲು, ಹೊತ್ತಿತು, ಅತ್ತಿತು, ಹೊತ್ತು ಬಿಡು, ಉಳಿಸಿಕೊಡು, ಹಿಗ್ಗಿನಲಿ, ಸೊಕ್ಕಿನಲಿ. ಮುಂದಿನ ಭಾಗ, ಅಂಕಣದಲ್ಲಿರುವ ಅಕ್ಷರಗಳನ್ನು ಹೇಗೆ ಬೇಕಾದರೂ ಎಲ್ಲಿಂದ ಬೇಕಾದರೂ ಉಪಯೋಗಿಸಿ ಐವತ್ತಕ್ಕಿಂತ ಹೆಚ್ಚು ಶಬ್ದಗಳನ್ನು ಮಾಡಬಹುದು. ನೀವೆಷ್ಟು ಮಾಡಬಲ್ಲಿರಿ? ಅತಿ ಹೆಚ್ಚು ಪದ ರಚಿಸಿದವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿರಿ. ಪದಗಳು: ಚೊಕ್ಕ, ಮರ, ಹಿತ, ಬೆಚ್ಚು, ಗುಡ್ಡ, ರಹಿತ, ಅಡ್ಡ, ಅಕ್ಕ, ಗುಗ್ಗು, ಬೆರಳು, ಬೆರಗು, ಮೊಗ್ಗು, ಕಸ, ಹೆಣ, ಗಡ್ಡ, ಮಗನು, ಗರಗಸ, ವರ, ಚರಕ, ಮಚ್ಚು, ಹಿಗ್ಗು, ರಗ್ಗು, ರಸ, ಸರ, ಗರ, ಸರಗಳು, ಹಿತಕರ, ಕಹಿ, ಬೆಕ್ಕಸ, ಹೆಡ್ಡ, ಒಡ್ಡ, ಸಮರ, ಸಮ, ಮಗಳು, ಮಗು, ರಕ್ಕಸ, ಮಚ್ಚು, ಅಚ್ಚು, ಬೆಚ್ಚು, ಚಚ್ಚು, ಕಚ್ಚು, ಅಮರ, ಕರಗತ, ಸಮರ, ಜವ, ತಗ್ಗು, ಚರಕ, ಸಹಿ, ಅರಸ, ಅರ, ಮಣ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.